ಜೀವನದಲ್ಲಿ ಪ್ರತಿ ಕರ್ಮಕ್ಕೆ ಫಲ ಇದೆ. ನಾವು ನಟಿಸುವ ಪ್ರತಿಕ್ರಿಯೆ, ಆಡುವ ಮಾತು, ಯೋಚಿಸುವ ಭಾವನೆ ಇವೆಲ್ಲದರ ಪ್ರತಿಫಲ ನಮ್ಮದೇ. ಇದೇ ಕರ್ಮ ಸಿದ್ಧಾಂತದ ಅಮೋಘ ಸತ್ಯ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಈ ತತ್ವವನ್ನು ಅತ್ಯಂತ ಸುಂದರವಾಗಿ ವಿವರಿಸಿದ್ದಾರೆ. ಕರ್ಮವು ಜೀವನದ ನಿಯಮ. ನಾವು ಮಾಡುವ ಪ್ರತಿಯೊಂದು ಸಣ್ಣ ಅಥವಾ ದೊಡ್ಡ ಕ್ರಿಯೆ ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಇದು ಭಯದ ಸಂದೇಶವಲ್ಲ, ಬದಲಾಗಿ ಜಾಗೃತಿಯ ಕರೆ. ಕುರುಕ್ಷೇತ್ರದ ಯುದ್ಧಭೂಮಿಯಲ್ಲಿ ಅರ್ಜುನನು ತನ್ನದೇ ಕುಟುಂಬದ ಸದಸ್ಯರ ವಿರುದ್ಧ ಯುದ್ಧ ಮಾಡಲು ಹಿಂಜರಿಯುತ್ತಾನೆ. ಅವನ ಮನಸ್ಸು ಧರ್ಮಸಂಕಟದಿಂದ ಕಲುಷಿತವಾಗುತ್ತದೆ. ಆ ಸಮಯದಲ್ಲಿ ಶ್ರೀಕೃಷ್ಣನು ಅವನಿಗೆ ಕರ್ಮಯೋಗದ ಮಹತ್ವವನ್ನು ತಿಳಿಸುತ್ತಾನೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ನಿನಗೆ ಕರ್ಮ ಮಾಡುವ ಹಕ್ಕು ಮಾತ್ರ ಇದೆ, ಫಲದ ಮೇಲೆ ಅಧಿಕಾರವಿಲ್ಲ. ಈ ವಚನದ ಸಾರಾಂಶ. ಒಂದು. ಕರ್ತವ್ಯದ ಪ್ರಾಮುಖ್ಯತೆ. ನಾವು ಮಾಡಬೇಕಾದುದು ನಮ್ಮ ಕರ್ಮವನ್ನು ನಿಷ್ಠೆಯಿಂದ ನಿರ್ವಹಿಸುವುದು. ಫಲವು ಈಶ್ವರನ ಇಚ್ಛೆಗೆ ಬಿಟ್ಟದ್ದು. ಎರಡು. ನಿಷ್ಕಾಮ ಕರ್ಮ, ಫಲಾಪೇಕ್ಷೆಯಿಲ್ಲದೆ ಕೆಲಸ ಮಾಡುವುದು ಮುಕ್ತಿಗೆ ದಾರಿ. ಇದು ಭಗವದ್ಗೀತೆಯ ಕೇಂದ್ರ ಸಂದೇಶ. ಮೂರು. ಸಮರ್ಪಣೆಯ ಭಾವ. ಕರ್ಮಫಲವನ್ನು ದೈವಕ್ಕೆ ಅರ್ಪಿಸಿದಾಗ ಕರ್ಮವು ಪೂಜೆಯಾಗುತ್ತದೆ. ರೈತನು ನೆಲವನ್ನು ಉಳುಮೆ ಮಾಡಿ ಬೀಜವನ್ನು ಬಿತ್ತುತ್ತಾನೆ. ಆದರೆ ಮಳೆ ಹಾಗೂ ಬೆಳೆಗಳ ಬೆಳವಣಿಗೆ ಅವನ ನಿಯಂತ್ರಣದಲ್ಲಿಲ್ಲ. ಅವನ ಕರ್ತವ್ಯವೆಂದರೆ ಶ್ರದ್ಧೆಯಿಂದ ಶ್ರಮಿಸುವುದು. ಸತ್ಯ, ಅಹಿಂಸೆ, ದಯೆ, ನ್ಯಾಯ ಇಂತಹ ಒಳ್ಳೆಯ ಕರ್ಮಗಳು ಆತ್ಮಿಕ ಮತ್ತು ಲೌಕಿಕ ಸಂಪತ್ತನ್ನು ತರುತ್ತವೆ. ಧರ್ಮರಾಜನು ಸತ್ಯವನ್ನು ಎಂದೂ ಬಿಡದೆ ನಡೆಸಿದ್ದರಿಂದ ಅವನು ಇಂದ್ರಪ್ರಸ್ಥವನ್ನು ಪಡೆದನು. ಇದೇ ಸತ್ಕರ್ಮದ ಶಕ್ತಿಗೆ ಉದಾಹರಣೆ. ಅಸತ್ಯ, ಹಿಂಸೆ, ಅಹಂಕಾರ ಇವು ಕ್ಷಣಿಕ ಲಾಭ ತೋರಿಸಿದರೂ ದೀರ್ಘಕಾಲದಲ್ಲಿ ವಿನಾಶ ತರುತ್ತವೆ. ದುರ್ಯೋಧನನ ದುರಾಸೆ ಮತ್ತು ದುರ್ಬುದ್ಧಿ ಅವನು ಮತ್ತು ಅವನ ಕುಟುಂಬವನ್ನು ನಾಶಕ್ಕೀಡು ಮಾಡಿತು. ಇದೇ ದುಷ್ಕರ್ಮದ ಬಂಧನಕ್ಕೆ ಉದಾಹರಣೆ. ನಾವು ನೆಟ್ಟ ಬೀಜವೇ ನಮಗೆ ಗಿಡವಾಗಿ ದೊರೆಯುತ್ತದೆ. ಇದು ಪ್ರಕೃತಿಯ ಅಚಲ ನಿಯಮ. ಒಳ್ಳೆಯ ಕರ್ಮಗಳು ಸಂತೋಷವನ್ನು ಹಾಗೂ ಕೆಟ್ಟ ಕರ್ಮಗಳು ದುಃಖವನ್ನು ತರುತ್ತವೆ. ನಾವು ಯಾವ ರೀತಿಯ ಕರ್ಮವನ್ನು ಮಾಡಬೇಕೆಂಬುದನ್ನು ನಾವೇ ನಿರ್ಧರಿಸಬೇಕು.
ಶ್ರೀಕೃಷ್ಣನು ಮತ್ತೊಂದು ಆಳವಾದ ಸತ್ಯವನ್ನು ಹೇಳುತ್ತಾನೆ. ಯಾದೃಶಿ ಭಾವನಾಯಸ್ಯ ಸಿದ್ಧಿರ್ಭವತಿ ತಾದೃಶಿ. ಮನುಷ್ಯನ ಭಾವನೆ ಹೇಗಿರುತ್ತದೋ ಅವನ ಸಾಧನೆ ಹಾಗೆಯೇ ಆಗುತ್ತದೆ. ಇದರ ಅರ್ಥ, ಕರ್ಮದ ಹಿಂದಿನ ಉದ್ದೇಶವೇ ಪ್ರಧಾನ. ಶುದ್ಧ ಹೃದಯದಿಂದ ಮಾಡಿದ ಕೆಲಸವೇ ಶುಭಫಲ ನೀಡುತ್ತದೆ. ಯಾವುದೇ ಕರ್ಮವನ್ನು ಮಾಡುವಾಗ ಭಾವನೆಯ ಶುದ್ಧತೆಯನ್ನು ಹೊಂದುವುದು ಲಾಭದಾಯಕ. ಕೋಪ, ಲೋಭ, ಅಸೂಯೆಗಳಿಂದ ಮಾಡಿದ ಕರ್ಮಗಳು ವಿಷವನ್ನು ಸೃಷ್ಟಿಸುತ್ತವೆ. ಭಿಕ್ಷುಕರಿಗೆ ಭಿಕ್ಷೆ ನೀಡುವವನು ಗರ್ವದಿಂದ ನಾನು ದಾನಿ ಎಂದು ಕೊಚ್ಚಿಕೊಂಡರೆ ಇದು ಅಹಂಕಾರದ ಕರ್ಮ. ಇನ್ನೊಬ್ಬ ವ್ಯಕ್ತಿಯು ಪ್ರೇಮದಿಂದ ಇದು ಭಗವಂತನ ಸೇವೆ ಎಂದು ದಾನ ನೀಡಿದರೆ ಇದು ಪುಣ್ಯಕರ್ಮ. ಕರ್ಮಯೋಗದ ಸಾರಾಂಶ: ಫಲವನ್ನು ಲೆಕ್ಕಿಸದೆ ಕರ್ಮವನ್ನು ಧರ್ಮಬದ್ಧವಾಗಿ ಮಾಡಿ. ಮಾಡುವ ಪ್ರತಿ ಕೆಲಸದಲ್ಲಿ ಕರ್ತವ್ಯನಿಷ್ಠೆಯಿರಲಿ. ಉದಾಹರಣೆಗೆ, ವಿದ್ಯಾರ್ಥಿಯು ಪರೀಕ್ಷೆಗೆ ಶ್ರದ್ಧೆಯಿಂದ ಓದಬೇಕು, ಆದರೆ ಅಂಕಗಳ ಬಗ್ಗೆ ಚಿಂತಿಸಕೂಡದು. ಅವನ ಪರಿಶ್ರಮಕ್ಕೆ ತಕ್ಕನಾದ ಪ್ರತಿಫಲ ಅವನಿಗೆ ದೊರೆತೇ ದೊರೆಯುತ್ತದೆ. ಪ್ರತಿ ಕ್ರಿಯೆಯ ಹಿಂದೆ ಉತ್ತಮ ಉದ್ದೇಶ ಇರಲಿ. ಸಹಾಯ ಮಾಡುವಾಗ ನನಗೆ ಪ್ರಶಂಸೆ ಬೇಕು ಎಂಬ ಭಾವನೆ ಇರಬಾರದು. ಕರ್ಮಫಲವನ್ನು ದೈವಸಂಕಲ್ಪಕ್ಕೆ ಬಿಟ್ಟುಬಿಡುವುದು. ಇಂದಿನಿಂದ ಪ್ರತಿ ಕರ್ಮವನ್ನು ಜಾಗರೂಕತೆಯಿಂದ ಮಾಡೋಣ. ಫಲದ ಚಿಂತೆ ಬಿಟ್ಟು ಕರ್ತವ್ಯದಲ್ಲಿ ನಿಷ್ಠೆಯಿಂದಿರೋಣ. ಕೃಷ್ಣನು ನೀಡಿದ ಈ ಮಾರ್ಗದರ್ಶನ ನಮ್ಮ ಜೀವನವನ್ನು ಪವಿತ್ರವೂ ಸಾರ್ಥಕವೂ ಆಗಿಸಬಲ್ಲದು. ನಿಮ್ಮ ಕರ್ಮವೇ ನಿಮ್ಮ ಗಮ್ಯ. ನಿಮ್ಮ ಭಾವನೆಗಳೇ ನಿಮ್ಮ ಭವಿಷ್ಯ. ನಿಮ್ಮ ನಿಷ್ಠೆಯೇ ನಿಮ್ಮ ಮುಕ್ತಿ.